News eighteen ಡಿಜಿಟಲ್ಗೆ ಸ್ವಾಗತ. ನಾನು ಸಂಜಯ್, ದಾವಣಗೆರೆ ಜಿಲ್ಲಾ ವರದಿಗಾರ. ಏನು ಇವತ್ತು J M I T guest ಹೌಸ್ನಲ್ಲಿ ದಾವಣಗೆರೆ ಕೇಂದ್ರ ಬಿಂದು ಆದಂತಹ ದಾವಣಗೆರೆಯಲ್ಲಿ ಒಂದು ಸಭೆ ನಡೀತು. ಸಭೆಯಲ್ಲಿ ಪ್ರಮುಖವಾಗಿ ಏನು ಬಸವನಗೌಡ ಪಾಟೀಲ್ ಯತ್ನಾಳ್, ಪ್ರತಾಪ್ ಸಿಂಹ ಹಾಗೂ ಮಾಜಿ ಸಂಸದ ಜಿ ಎಂ ಸಿದ್ದೇಶ್ವರ್, ಹರಿಹರ ಶಾಸಕ ಬಿ ಪಿ ಹರೀಶ್ ಏನು ಭಾಗಿಯಾಗಿದ್ದರು. ಈ ಇದರಲ್ಲಿ ಪ್ರಮುಖವಾಗಿ ಏನು ಪ್ರಮುಖ ಸಭೆಯಲ್ಲಿ ಅಂದ್ರೆ ಗೌಪ್ಯವಾಗಿ ಸಭೆ ನಡೆಸಿದಂತಹ ಯಾವುದೇ ಹಿಂಟನ್ನು ಬಿಟ್ಕೊಡದಲ್ಲೇ ಏನು ನಾವು ಹಿಂದೂ ಗಣೇಶ ವಿಸರ್ಜನೆ ಹಿಂದೂ ಮತ್ತು ಮುಸ್ಲಿಂ ನಡುವೆ ಗಲಾಟೆ ಆಗಿತ್ತು, ಅದರ ಸಂಬಂಧ ನಾವು ಬಂದಿದ್ವಿ. ಹಿಂದೂ ಮುಖಂಡರ ಮನೆಗೆ ಇದುವರೆಗೂ ಯಾವುದೇ ಬಿಜೆಪಿ ನಾಯಕರು ಭೇಟಿ ನೀಡಿಲ್ಲ, ಹಾಗಾಗಿ ನಾವು ಸೌಹಾರ್ದವಾಗಿ ಆ ಭೇಟಿಗೆ ಬಂದಿದ್ವಿ ಅಂತ ಹೇಳಿ ಹೇಳಿದ್ರು. ಅದಲ್ಲದೆ ಕೂಡ ಒಂದು ಹದಿನೈದು ನಿಮಿಷಗಳ ಕಾಲ ಏನು ಪರ್ಸನಲ್ ಆಗಿ ಇವರು ಎಲ್ಲರೂ ಕೂಡ ಒಂದು ಏನು ರೆಬಲ್ಸ್ ಟೀಮ್ನವರು ಒಂದು ಮಾತುಕತೆಯನ್ನ ಮಾಡಿದರೆ, ಆದರೆ ಎಲ್ಲೂ ಕೂಡ ಹಿಂಟನ್ನು ಹೊರಗಡೆ ಬಿಟ್ಕೊಟ್ಟಿರಲಿಲ್ಲ ಅವರು. ನಾವು ಸಭೆಯಲ್ಲಿ ಏನು ಆಯಿತು ಏನು ಅನ್ನೋದ್ರ ಬಗ್ಗೆ ಎಲ್ಲೂ ಕೂಡ ಹಿಂಟು ಬಿಟ್ಕೊಡದಲೆ ನಾವು ಈ ಒಂದು ಗಲಾಟೆಗೆ ಸಂಬಂಧಿಸಿದವಾಗಿ ನಾವು ಬಂದಿದ್ವಿ. ಯಾರು ಬಿಜೆಪಿ ನಾಯಕರು ಬರದೇ ಹಿನ್ನೆಲೆಯಲ್ಲಿ ನಾವು ದಾವಣಗೆರೆಗೆ ಭೇಟಿ ನೀಡಿದ್ವಿ. ಸೌಹಾರ್ದವಾಗಿ ಅವರೆಲ್ಲರ ಮನೆಗೆ ಭೇಟಿ ನೀಡ್ತೀವಿ ಅಂತ ಹೇಳಿ ಎಲ್ಲರ ಮನೆಗೂ ಭೇಟಿ ನೀಡಿ ಏನು ಅವರಿಗೆ ಒಂದು ಸಾಂತ್ವನವನ್ನು ಹೇಳುವಂತ ಕೆಲಸ ಮಾಡಿದ್ರೆ ಎಲ್ಲರೂ ಕೂಡ ಅಮಾಯಕರನ್ನ ಬಂಧನ ಮಾಡಿದ್ದಾರೆ. ಅದಲ್ಲದೆ ಕೂಡ ಪೊಲೀಸು ಇಲಾಖೆ ವಿರುದ್ಧ ಕೂಡ ಒಂದಿಷ್ಟು ಕೆಂಡವನ್ನ ಕಾರಿದ್ರು, ಯತ್ನಾಳ್ ಆಗಿರ್ಬೋದು, ಪ್ರತಾಪ್ ಸಿಂಹ ಅವರಾಗಿರ್ಬೋದು. ಯಾಕಂದ್ರೆ ಪೊಲೀಸ್ ಇಲಾಖೆಯವರು ಸುಖ ಸುಮ್ಮನೆ ಏನು ಅಮಾಯಕ ಹುಡುಗರ ಮೇಲೆ, ಅದು ಹಿಂದೂ ಯುವಕರ ಮೇಲೆ ಒಂದು ಕೇಸ್ಗಳನ್ನ ದಾಖಲು ಮಾಡಲಾಗ್ತಾ ಇದೆ. ಆದ್ರೆ ಹಿಂದೂ ಯುವಕರು ಏನು ಹಬ್ಬ ಮಾಡೋದೇ ತಪ್ಪ ಅನ್ನೋ ರೀತಿಯಲ್ಲಿ ಒಂದು ಬಿಂಬಿಸ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯವರು ಕೂಡ ಯಾಕೆ ಅವರು ಮುಸ್ಲಿಂನವ್ರನ್ನ ಇವರು ಯಾರು ಕೂಡ ಅರೆಸ್ಟ್ ಮಾಡಲ್ಲ, ಒಂದು ಕೇಸ್ಗಳನ್ನ ಹಾಕಲ್ಲ, ಹಿಂದೂಗಳ ಮೇಲೆ ಯಾಕೆ ಇಷ್ಟೊಂದು ಒತ್ತಡ ಹಾಕ್ತಾರ ಅಂತ ಹೇಳಿ ಹಿಂದೂಗಳ ಮೇಲೆ ಒಂದಿಷ್ಟು ಅವರ ಮನೆಗೆ ಭೇಟಿ ನೀಡಿ ಪೊಲೀಸರ ಮೇಲೆ ಒಂದು ಆಕ್ರೋಶವನ್ನು ಹೊರಹಾಕಿದ್ರು ಬಸವನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಪ್ರತಾಪ್ ಸಿಂಹ ಅವರು. ಅದಾದ ಬಳಿಕ ಎಲ್ಲೋ ಒಂದ್ ಕಡೆ ನ್ಯೂಸ್ ಏಟೀನ್ ಜೊತೆಗೆ ಮಾತಾಡ್ತಾ ಏನು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ಸರ್ಕಾರವನ್ನ ಡಿಸೆಂಬರ್ ಒಳಗೆ ಬೀಳಿಸುವಂತ ಯತ್ನ ನಡೀತಾ ಇದೆ ಅಂತ ಹೇಳಿ ಒಂದು ಹೊಸ ಬಾಂಬನ್ನು ಸಿಡಿಸಿರುವಂತದ್ದು. ಒಂದು ಸಾವಿರ ಇಲ್ಲಿ ಒಂದು ಸಾವಿರ ಕೋಟಿ ಈಗಾಗಲೇ ಮುಖ್ಯಮಂತ್ರಿ ಆಗ್ಲಿಕ್ಕೆ ಹಣವನ್ನ ಮೀಸಲಿಟ್ಟಿದ್ದಾರೆ ಕೆಲವರು ಅಂತ ಹೇಳಿ ಗಂಭೀರವಾಗಿ ಒಂದು ಆರೋಪವನ್ನು ಮಾಡಿದ್ದಾರೆ. ಬಟ್ ಅದು ಯಾವ ಯಾರು ಸ್ವಪಕ್ಷದಲ್ಲೇ ಒಂದು ಆರೋಪ ಮಾಡಿರೋದ್ರಿಂದ ಯಾರು ಏನು ಅನ್ನೋದ್ರ ಸ್ಪಷ್ಟನೆ ಕೂಡ ಬಸವನಗೌಡ ಪಾಟೀಲ್ ಹಾಗೂ ಯತ್ನಾಳ್ ಅವರು ನೀಡಿಲ್ಲ. ಈಶ್ವರಪ್ಪರು ಕೂಡ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿದ್ರಿ ಮೊನ್ನೆ.
ಏನು ಬ ತಪ್ಪೇನ್ರಿ? ಎಲ್ಲರಿಗೂ ಆಗ್ಬೇಕು ಅನ್ನೋದು ಇದ್ದೇ ಇರ್ತದೆ. ಯಾರು ಹಣೆ ಬರ್ನಾಗ ಇರ್ತದೆ ಆಗ್ತಾರೆ. ಎಷ್ಟೋ ಮಂದಿ ಆಗ್ಬೇಕಂತ ಸಾವಿರ ಕೋಟಿ ರೂಪಾಯಿ ತೊಗೊಂಡು ಈಗ ರಿಸರ್ವ್ ಮಾಡಿಟ್ಟಾರ. ಎಷ್ಟೋ ಮಂದಿ ಆಗ್ಬೇಕಂತ ಸಾವಿರ ಕೋಟಿ ರೂಪಾಯಿ ತೊಗೊಂಡು ಈಗ ರಿಸರ್ವ್ ಮಾಡಿಟ್ಟಾರ. ಕಾಂಗ್ರೆಸ್ ಹೊಡೆದು ನಾ ಮುಖ್ಯಮಂತ್ರಿ ಆಗ್ಬೇಕಂತ ಡಿಸೆಂಬರ್ನಲ್ಲಿ ದೊಡ್ಡ ಕ್ರಾಂತಿ ಆಗ್ತದೆ ಕರ್ನಾಟಕ ಏನೋ ಹೇಳಿಕೆ ಕೊಡ್ಲಕತ್ತಾರಲ್ಲ, ಅದಕ್ಕೆ ಅವರು ರಿಸರ್ವ್ ಫ ಒಂದು ತೌಸಂಡ್ ಕ್ರೋರ್ಸ್. ಯಾಕಂದ್ರೆ ಕಾಂಗ್ರೆಸ್ ಹೊಡೆದು ತಗೊಳಕ್ಕೆ ನಮ್ದು ಯಾರ್ದು ಒಪ್ಪಿಗಿಲ್ಲ. ನಮ್ದು ಏನಿದ್ರು ಚುನಾವಣೆ ಆಗಬೇಕು, ಮತ್ತೊಮ್ಮೆ ಬಹುಮತದಿಂದ ನಾವು ಬರೋ ಈ ಭ್ರಷ್ಟ ವ್ಯವಸ್ಥೆಯಿಂದ ಆ ಹದಿನೇಳು ಮಂದಿ ಬಂದ ಮ್ಯಾಗನೇ ಬಿ ಜೆ ಪಿ ಪರಿಸ್ಥಿತಿ ಹಿಂಗೆ. ಮತ್ತೊಂದು ಆಪರೇಷನ್ ಗಿಪ್ರೇಷನ್ ಏನಿಲ್ಲ, ಓನ್ಲಿ ಜನರಲ್ ಎಲೆಕ್ಷನ್.
ಈಗ ಒಂದು ಸಾವಿರ ಕೋಟಿ ಇಟ್ಕೊಂಡು ಈಗಾಗಲೇ ಮುಖ್ಯಮಂತ್ರಿ ಆಗ್ಲಿಕ್ಕೆ ಹೊರಟಿದ್ದಾರೆ. ಕಾಂಗ್ರೆಸ್ ಸರ್ಕಾರವನ್ನ ಡಿಸೆಂಬರ್ ಅಂತ್ಯದೊಳಗೆ ಕೆಡುವಂತ ಎಲ್ಲಾ ಪ್ರಯತ್ನಗಳು ಆಗ್ತಿದೆ. ಆದ್ರೆ ನಮ್ಮ ಟೀಮ್ನಲ್ಲಿರೋದು ಅದು ಯಾವುದಕ್ಕೂ ಒಪ್ಪೋದಿಲ್ಲ. ಯಾಕಂದ್ರೆ ನಾವು ನೇರವಾಗಿ ಚುನಾವಣೆಗೆ ಬಂದು ಅಧಿಕಾರ ಹಿಡಿಯುವಂತ ಪ್ರಯತ್ನವನ್ನು ನಾವು ಮಾಡ್ತೀವಿ ಅಂತ ಹೇಳಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಈಗ ಹೇಳಿರುವಂತದ್ದು. ಸದ್ಯಕ್ಕೆ ಇದೆಲ್ಲ ಆದ ಬಳಿಕ ಸದ್ಯಕ್ಕೆ ಅವರು ಮೀಟಿಂಗ್ ಮುಗಿದ ಬಳಿಕ ಎಲ್ಲರ ಮನೆಗೆ ಒಂದು ಭೇಟಿ ನೀಡಿ ಸೌಹಾರ್ದವಾಗಿ ಏನು ಯಾರ್ಯಾರು ಪೊಲೀಸ್ ಠಾಣೆ ಈಗ ಪೊಲೀಸರು ಅವ್ರನ್ನ ಬಂಧನ ಮಾಡಿದ್ದಾರೆ, ಒಂದು ಇಪ್ಪತ್ತಕ್ಕೆ ಹೆಚ್ಚು ಹಿಂದೂ ಕಾರ್ಯಕರ್ತರನ್ನ ಅವರ ಎಲ್ಲ ಮನೆಗಳಿಗೂ ಕೂಡ ಭೇಟಿ ನೀಡಿ ಅವರ ಪೋಷಕರಿಗೆ ಒಂದು ಧೈರ್ಯವನ್ನು ಹೇಳುವಂತ ಕೆಲಸ ಮಾಡಿದ್ದಾರೆ.
ಏನು ಇದೇ ಬರುವ ಐದನೇ ತಾರೀಕು ಶೋಭಾಯಾತ್ರೆ ಇದೆ ಹಿಂದೂ ಮಹಾಗಣಪತಿ, ಅಷ್ಟರ ಒಳಗಡೆ ಎಲ್ಲರನ್ನೂ ಕೂಡ ನಾವು ಬಿಡಿಸ್ತೀವಿ, ಯಾರಿಗಾದ್ರೂ ಹಣದ ತೊಂದರೆ ಇದ್ರೆ ನಾವೇ ಬೇಲ್ ಕೊಡ್ತೀವಿ ಅಂತ ಕೂಡ ಒಂದು ನಾಯಕರುಗಳು ಇವತ್ತು ಬಂದಂತಹ ರೆಬಲ್ಸ್ ನಾಯಕರುಗಳು ಅವರಿಗೆ ಒಂದು ಆಶ್ವಾಸನೆಯನ್ನು ಕೊಟ್ಟಿರುವಂಥದ್ದು. ಯಾಕಂದ್ರೆ ಬರುವಂತಹ ಶೋಭಾಯಾತ್ರೆ ವೇಳೆಗೆ ನಿಮ್ಮ ಮಕ್ಕಳನ್ನ ಮನೆ ಕರ್ಕೊಂಡ್ ಬರ್ತೀವಿ, ಯಾವುದೇ ರೀತಿ ತೊಂದರೆ ಆಗಲ್ಲ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ಅವ್ರಿಗೊಂದು ಸಾಂತ್ವನ ಹೇಳಿರುವಂಥದ್ದು. ಸದ್ಯಕ್ಕೆ ಇದೆಲ್ಲರ ಮಧ್ಯೆ ಏನು ಈ ರಾಜಕೀಯ ಬೆಳವಣಿಗೆ ಒಂದು ಕಡೆ ಈ ರೆಬಲ್ಸ್ ಟೀಮು ಏನು ಇವರ ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಕುಟುಂಬದ ವಿರುದ್ಧ ಏನು ಗುಡುಕ್ತಾ ಇದ್ದಾರೆ ಅದು ಒಂದು ಕಡೆಗಾದ್ರೆ, ಮತ್ತೊಂದು ಕಡೆ ಈ ಹಿಂದುತ್ವದ ಹೆಸರು ಹೇಳ್ಕೊಂಡು ಇವತ್ತು ಒಂದು ದಾವಣಗೆರೆಯ ಒಂದು ಭೇಟಿ ನೀಡಿರುವಂಥದ್ದು ಸಾಕಷ್ಟು ಕುತೂಹಲ ಕೆರಳಿಸಿದೆ. ಅಂದ್ರೆ ಏನು ಗೌಪ್ಯವಾಗಿ ಅವರ ಒಂದು ಕೊಠಡಿಯಲ್ಲಿ ಏನೇನು ಮಾತಾಡಿರೋ ಅನ್ನೋದ್ರ ಬಗ್ಗೆ ಈಗ ಅವರೇ ಸ್ವತಃ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಅಲ್ಲಿ ನಡೆದಂತಹ ಮಾತುಕತೆ ಇನ್ನೂ ಕೂಡ ಹೊರಗೆ ಬಂದಿಲ್ಲ, ಯಾವ ವಿಚಾರಗಳನ್ನ ಮಾತಾಡಿದ್ರ ಅಂತ ಹೇಳಿ. ಈಗ ಸದ್ಯಕ್ಕೆ ನೋಡೋದಾದ್ರೆ ಅವರು ಸದ್ಯ ಈಗ ಏನು ಈ ಕಾಂಗ್ರೆಸ್ ಸರ್ಕಾರವನ್ನ ಕೆಡವಿ ಬಿಜೆಪಿಯವರು ಸರ್ಕಾರ ರಚನೆ ಮಾಡ್ಲಿಕ್ಕೆ ಹೋಗ್ತಾರೆ ಅಂತ ಒಂದು ಹಿಂಟನ್ನು ಕೊಟ್ಟಿರುವಂತದ್ದು. ಸದ್ಯಕ್ಕೆ ಇನ್ನು ಈ ಏನು ರೆಬಲ್ಸ್ ಅವರ ನಾಯಕ ಮೀಟಿಂಗ್ಗಳು ಇನ್ನು ಎಲ್ಲೆಲ್ಲೇ ಹೋಗಿ ತಲುಪುತ್ತೆ ಮತ್ತೆ ಇದು ಯಾವ ಹಂತ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. Sanjay, news eighteen, Davanagere.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.